ಆ ಹೆಲಿಕಾಪ್ಟರ್ಗಳಲ್ಲಿ ಹಾರ್ಟ್ ಸರ್ಜರಿ, ಲಂಗ್ ಸರ್ಜರಿ ಮಾಡ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಟ್ರೈನ್ಡ್ ಹೆಲಿಕಾಪ್ಟರ್ ಇರಬೇಕು ಅಂತಕ್ಕಂಥದ್ದನ್ನ HAL ಜೊತೆ ಒಂದು ಹಂತದಲ್ಲಿ ಮೀಟಿಂಗ್ ಮಾಡಿದ್ದೇವೆ.
Okay sir.
ಅಂಗವಿಕಲಿದ್ರೆ ನೀವು ಲೀಸ್ಟ್ ಕೊಡಿ ಅಮ್ಮ, ನಾನು ನಿಮಗೆ ಬೈಕ್ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಈ ಸಂದರ್ಭ ಕೇಳಿಕ್ಕೆ.
ಸರ್, ಸೊ ನಮ್ಮ ಟೀಮಲ್ಲಿ ಹ್ಯಾಂಡಿಕ್ಯಾಪ್ಸಿಗೆ ಆಟೋ ಓಡಿಸೋದಕ್ಕೆ DL ಅವರು ಮಾಡಿಕೊಡ್ತಾ ಇಲ್ಲ ಸರ್.
ಬರವಾರ 27ನೇ ತಾರೀಕು ಕ್ಯಾಬಿನೆಟ್ ಇದೆ, ನೀವು ಯಾರನ್ನ ಇಬ್ಬರು ಬಂದರೆ ನಮ್ಮ ಚೇಂಬರ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೇನೆ ಅಮ್ಮ.
ನಾವು ಡಿಸೇಬಲು, ನಾವಂತೂ ಸರ್ಕಾರ ಕೆಲಸ ಮಾಡಲಿಲ್ಲ.
ಅರ್ಥ ಆಯ್ತಾ?
ನಮ್ಮ ಮಕ್ಕಳು ಓದಿದ್ದಾರಲ್ಲ, ಅವರಿಗೆ ಕೆಲಸ ಕೊಡೋ ಬದಲು ನಮ್ಮ ಪರವಾಗಿ.
ಆಮೇಲೆ ಡಿಸೇಬಲ್ಸ್ ಯಾರಿದ್ದಾರೆ ಅವರಿಗೆ ಪ್ರೈವೇಟ್ ಆರ್ಗನೈಸೇಷನ್ 5% ಕಡ್ಡಾಯವಾಗಿ ಎಂಪ್ಲಾಯ್ಮೆಂಟ್ ಸಿಗಬೇಕಂತಕ್ಕಂಥದ್ದು ಕಾನೂನು ತರ್ತಾ ಇದ್ದೀವಿ.
ಈಗ ಮೇಲು ಫೀಮೇಲ್ ಅವ್ರಿಗೆ ಒಂದು ಲೋನ್ ಆಗುತ್ತೆ, ನಮ್ಮಂಥವ್ರಿಗೆ ಯಾಕೆ ಫೆಸಿಲಿಟಿ ಅದೆಲ್ಲ ಇಲ್ಲ?
ಲೋನು ಕೊಡ್ತೀವಿ, ಸಬ್ಸಿಡಿನೂ ಮಾಡ್ತೀವಿ, ನಿಮಗೆ ನಾವು ಗಾಡಿನೂ ಕೊಡಿಸ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಸೊ ನಿಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ದೂರ ದೂರದಿಂದ ಬಂದಿದ್ದಾರೆ, ತುಂಬಾ ಸ್ಪೆಷಲ್ ವ್ಯಕ್ತಿಗಳು ಬಂದಿದ್ದಾರೆ, ಮುದ್ ಮುದ್ದಾಗಿದ್ದಾರೆ ಅವರು. ಅವರು ಎಲ್ಲ ನೀವು ಅವಾಗಲೇ ಶಿವ ಕ್ವೆಶನ್ ಮಾಡಿದಾಗ ಹೇಳ್ತಾ ಇದ್ರಿ, ಆತ್ಮಸಾಕ್ಷಿ ಅನ್ನೋದು ನಮಗೆ ಬೇಕು, that is very important, end of the day ನನಗೆ ನಾನೇ ಪ್ರಶ್ನೆ ಮಾಡ್ಕೋಬೇಕು ಅಂತ. ಸೊ ಆತ್ಮಸಾಕ್ಷಿಗೋಸ್ಕರ ಬದುಕ್ತಾ ಇರೋರೊಂದು ಸುಮಾರು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಸರ್ ಇದ್ದಾರೆ, ನಿಮ್ಮ ಸಮಸ್ಯೆ ಆಲಿಸ್ತಾರೆ.
ಹಾಯ್ ಪವಿತ್ರ, ನಮಸ್ಕಾರಮ್ಮ.
ಸರ್ ನಮಸ್ತೆ, ನಾನು ಪವಿತ್ರ ಅಂತ, ನಾನು ಆಟೋ ಡ್ರೈವರು.
ನಮಸ್ತೆ
ನಾನು ಈ ವೇದಿಕೆ ಕೊಟ್ಟಿರೋ Karnataka TV ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಸೊ ನನ್ನ ಕ್ವೆಶನ್ ಏನು ಅಂತ ಹೇಳಿದ್ರೆ, ಇವತ್ತು ನಾವು ಆಟೋ ಡ್ರೈವರ್ಸ್ ಎಲ್ಲ ಇದ್ದೀವಿ ಸರ್ ಇಲ್ಲಿ. ಸೊ ಇಲ್ಲಿ ತುಂಬ ಜನ ಸಿಂಗಲ್ ಪೇರೆಂಟ್ಸೇ ಇದ್ದಾರೆ sir. Single parents plus husband ಬಿಟ್ಟೋಗೋದಿದ್ದಾರೆ, ಆಮೇಲೆ ಹ್ಯಾಂಡಿಕ್ಯಾಪ್ಸ್ ಇದ್ದಾರೆ ಸರ್. ನನ್ನ ಕ್ವೆಶನ್ ಏನು ಅಂತ ಅಂದರೆ, ನಮಗೆ ಆಟೋ ಕೊಟ್ಟಿರೋದು ಬಂದುಬಿಟ್ಟು ಯುನೈಟೆಡ್ ವೇ ಅಂತ ಹೇಳಿಬಿಟ್ಟು ಒಂದು NGO ಅವರು ಪರಿಹಾರ ಅಂಡರಲ್ಲಿ ಕೊಟ್ಟಿದ್ದಾರೆ ಸರ್. ಸೊ ಈ ಒಂದು ಸ್ಕೀಮಲ್ಲಿ ನಮಗೆ ಆಟೋ ಸಿಗ್ತಿದೆ, ನಮಗೆ ದುಡ್ಕೊಂಡು ತಿನ್ನೋಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಭಗವಂತ. ಈಗ ಏನು ಅಂತಂದರೆ, ತುಂಬ ಜನ ಆಟೋ ಓಡಿಸ್ತಾ ಇದ್ದಾರೆ, ಸಿಂಗಲ್ ಪೇರೆಂಟ್ಸ್ ಇದ್ದಾರೆ, ಅವರು ಬಾಡಿಗೆ ಆಟೋ ಓಡಿಸ್ತಾ ಇದ್ದಾರೆ ಸರ್. ಇದರಲ್ಲಿ ಏನು ಅಂತಂದರೆ, ಸರ್ಕಾರದಿಂದ ನಮಗೆ ಅಂದರೆ ಹೆಣ್ಮಕ್ಳಿಗೆ ಆಟೋ ತಗೊಳ್ಳೋಕ್ಕೆ ಸ್ವಲ್ಪ ಏನಾದರೂ ಇವಾಗ ನಮಗೆ ಸಬ್ಸಿಡಿ 40 ಅಂತ ಹೇಳಿದ್ರು ಗಾಡಿನೇ ಬಂದು ಒಂದು 30 ಚಿಲ್ಲರೆ ಆ ಥರ ಏನೋ ಇದೆ ಸರ್, 3 ಲಕ್ಷದ ಚಿಲ್ಲರೆ ಇದೆ. ಸೊ ನಮಗೆ ಅದರಲ್ಲಿ ಸ್ವಲ್ಪ ಕಮ್ಮಿ ಸಬ್ಸಿಡಿ, ಇನ್ನೂ ಕಮ್ಮಿ ಮಾಡಿ ಸಬ್ಸಿಡಿ ಹೆಣ್ಮಕ್ಳಿಗೆ ನಮಗೊಂದು ಇನ್ನೊಂದು ಅದಕ್ಕೆ ದಾರಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್ ನಿಮ್ಮ ಹತ್ರ.
ಅಮ್ಮ. ಮೊದಲನೇದಾಗಿ ನಾವು ಆಲ್ರೆಡಿ ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದ್ದೇವೆ. ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ದುಡ್ಡು ಸಂಗ್ರಹ ಆಗ್ತಾ ಇದೆ.
ಹಾಂ ಸರ್,
ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ನಿಂದ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಮಾಡ್ತೀವಮ್ಮ.
ಓಕೆ ಸರ್.
ನೀವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹೆಣ್ಮಕ್ಳಿಗೆ ಒಂದು ಅವಕಾಶ ಕೊಡ್ತೀವಿ, ನೀವು ಅರ್ಜಿಗಳು ಹಾಕ್ರಿ. ಅರ್ಜಿಗಳು ಹಾಕಿರ್ತಕ್ಕಂಥವ್ರಿಗೆಲ್ಲರಿಗೂ ಸಹಾಯ ಮಾಡೋಕ್ಕಾಗೋದಿಲ್ಲ. ಹಂತ ಹಂತವಾಗಿ ಖಂಡಿತವಾಗಲೂ ಆ ಬೋರ್ಡ್ನಲ್ಲಿ ಎಷ್ಟು ದುಡ್ಡು ಸಂಗ್ರಹ ಆಗುತ್ತೆ, ಈ ಸ್ಕೀಮಿಗಾಗಿ ಎಷ್ಟು ದುಡ್ಡನ್ನ ನಾವು ಬಳಕೆ ಮಾಡಲಿಕ್ಕೆ ಏನು ಅವಕಾಶ ಇದೆ, ಆ ದುಡ್ಡನ್ನು ಹಂತ ಹಂತವಾಗಿ ಎಷ್ಟು ಜನ ಅರ್ಜಿ ಹಾಕಿರ್ತಾರೆ, ಅದು ಬೇಕಿದ್ರೆ ನಾನು ಸರ್ಕಾರ ಮಟ್ಟದಲ್ಲಿ ಈ ಒಂದು ಸ್ವಲ್ಪ CSR ಕೂಡ ಲಿಂಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಆದಷ್ಟು ಜನರಿಗೆ ಜಾಸ್ತಿ ದುಡ್ಡನ್ನು ನಿಮಗೆ ಸಂಗ್ರಹ ಮಾಡಿ ನಿಮಗೆ ಸಬ್ಸಿಡಿ ಮುಖಾಂತರ ಕೊಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಒಂದು ಬೈ ಚಾನ್ಸ್ ಡಿಸೇಬಲ್ ಇದ್ದರೆ, ಅಂಗವಿಕಲ ಇದ್ದರೆ ನೀವು ಲೀಸ್ಟ್ ಕೊಡಿ ಅಮ್ಮ.
ಓಕೆ ಸರ್. ಹಾಂ ಸರ್.
ನಮ್ಮ ಅವಧಿ ಒಳಗಡೆ ನಾನು ಇನ್ನೇನು ಸಚಿವನಾಗಿದ್ದೇನೆ, ಆದಷ್ಟು ಜನರಿಗೆ ನಾನು ನಿಮಗೆ ಬೈಕ್ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಓಕೆ. ಹಾಂ ಸರ್. ಆಮೇಲೆ ಇನ್ನೊಂದು ನಮ್ಮ ಟೀಮ್ ಕಡೆಯಿಂದ ನಾನೇ ಕೇಳ್ತೀನಿ ಕ್ವೆಶನ್ನು. ಸೊ ನಮ್ಮ ಟೀಮಲ್ಲಿ ಹ್ಯಾಂಡಿಕ್ಯಾಪ್ಸಿಗೆ ಆಟೋ ಓಡಿಸೋದಕ್ಕೆ DL ಅವರು ಮಾಡಿಕೊಡ್ತಾ ಇಲ್ಲ ಸರ್. ಬರೀ LL ಮಾತ್ರ ಹಾಕ್ತಿದೆ. LL ಮಾಡಾದ್ಮೇಲೆ ನಮಗೆ DL ತುಂಬ ಅವಶ್ಯಕತೆ ಇದೆ ಸರ್. ಹ್ಯಾಂಡಿಕ್ಯಾಪ್ಸ್ ಅವರು ಪಕ್ಕ ಆಟೋ ಓಡಿಸ್ತಾ ಇದ್ದಾರೆ, ಅದು ಅವ್ರಿಗೆ DL ಆಗ್ತಾಯಿಲ್ಲ. ಸೊ ನಮಗೆ ಅದೊಂದು ಇನ್ನೊಂದು ಪ್ರಶ್ನೆ.
ಅದೇನಿದೆಮ್ಮ, ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿಗೂ ಮಾತಾಡ್ತೀನಿ, ಸೆಕ್ರೆಟ್ರಿಗೂ ಮಾತಾಡ್ತೀನಿ. ಗೈಡ್ಲೈನ್ಸ್ ಇರುತ್ತೆ.
Okay sir.
ಈ ಮೋಸ್ಟ್ ಪ್ರಾಬಬಲಿ 75%, 60%, 50% ಏನು ಡಿಸಬಿಲಿಟೀಸ್ ಇದೆ ಅವರಿಗೆ ಕಮರ್ಷಿಯಲ್ ಲೈಸೆನ್ಸ್ ಕೊಡಲಿಕ್ಕೆ, ಯಾಕಂದ್ರೆ ಕಮರ್ಷಿಯಲ್ ಅದು ನೀವು ಕೇಳ್ತಿರೋದು ಸ್ವಂತಕ್ಕೆ ಬೇರೆ ಇದೆ, ಕಮರ್ಷಿಯಲ್ ಬೇರೆ ಇದೆ. ಕಮರ್ಷಿಯಲ್ ಕೊಡ್ಬೇಕಂತ ಅಂದಾಗ ಡಿಸಬಿಲಿಟಿ ಇದ್ದಾಗ ಸ್ವಲ್ಪ ಸರ್ಕಾರದ ಗೈಡ್ಲೈನ್ಸ್ಗಳು ಇರ್ತವೆ. Because you are taking somebody's, ನೀವು ಯಾರನ್ನೋ ಬೇರೆ ಪ್ಯಾಸೆಂಜರ್ಸ್ ಕರ್ಕೊಂಡು ಹೋಗ್ತಿರ್ತೀರಿ. ಸೊ ಹಂಗಾಗಿ ಆ ಗೈಡ್ಲೈನ್ಸ್ ಇರ್ತಕ್ಕಂಥ ಸಾಧ್ಯತೆ ಇದೆ ಅಮ್ಮ. ಅದನ್ನು ಅರ್ಥ ಮಾಡ್ಕೊಂಡು ನಿಮಗೆ ಮುಂದೆ ಮಾತು ಕೊಡ್ತೀನಿ. ಆದರೆ ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಬರೋವಾರ 27ನೇ ತಾರೀಕು ಕ್ಯಾಬಿನೆಟ್ ಇದೆ. ನೀವು ಯಾರನ್ನ ಇಬ್ಬರು ಬಂದರೆ ನಾನು ಮೊದಲೇ ಸೆಕ್ರೆಟ್ರಿ ಕರೆಸ್ಬಿಟ್ಟು ನಮ್ಮ ಚೇಂಬರ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೇನೆ ಅಮ್ಮ.
ನನ್ನ ಹೆಸರು ಪುಟ್ಟಸ್ವಾಮಿಗೌಡ ಅಂತ ಹೇಳ್ಬಿಟ್ಟು ನಾವು ಟೈಲರಿಂಗ್ ಕೆಲಸ ಮಾಡ್ತಾ ಇರೋದು. ಸುಮಾರು ಒಂದು 40 ವರ್ಷದಿಂದ ನಾನು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ.
ದಲಿತ ಸಮಾಜ
ಮತ್ತು 30 ವರ್ಷದಿಂದ ಸಂಘಟನೆಯಲ್ಲಿ ಇಡೀ ಕರ್ನಾಟಕ ಸಂಘಟನೆ ಕಟ್ಟಿ ಒಂದು ದೊಡ್ಡ ಮಟ್ಟದ ಒಂದು ದೊಡ್ಡ ಬೆಳವಣಿಗೆಯನ್ನು ಕೂಡ ನಾವು ಮಾಡಿದ್ದೀವಿ. ಮುಂದೆ ಹೋದ ಜನವರಿನಲ್ಲಿ ನಮ್ಮ ಸಾಹೇಬರು ಸಿದ್ದರಾಮಯ್ಯ ಸಾಹೇಬ್ರನ್ನ ಕರೆಸಿ ಅವ್ರಿಗೂ ಕೂಡ ನಾವು ಸನ್ಮಾನ ಕೂಡ ನಮ್ಮ ಒಂದು ಸಂಸ್ಥೆ ಮುಖಾಂತರ ನಾವು ಮಾಡಿದ್ದೀವಿ. ಹಾಗಾಗಿ ಇವಾಗ ನಮಗೆ ಈ ಒಂದು ಮಾತನಾಡೋಕ್ಕೆ ನಮ್ಮ ಕಾರ್ಮಿಕ ಮಂತ್ರಿ ಹತ್ರ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ Karnataka TV, ನಮ್ಮ ಶಿವು ಸರ್, ನಮ್ಮ ಮಂಡ್ಯದವರು, ನಾವು ಮಂಡ್ಯದವರು. ಹಾಗಾಗಿ ಅದ್ಭುತವಾದಂಥ ಒಂದು ಕಲ್ಪನೆ ಮಾಡಿ ಅವರು TV ನಡೆಸ್ತಾರೆ. ಹಾಗಾಗಿ ಸಾರ್ಗೆ ನಾನು ಒಂದು ಎರಡು ಪ್ರಶ್ನೆ ಕೇಳುವಂಥ ಒಂದು ಸನ್ನಿವೇಶಕ್ಕೆ ನಾನು ಬಂದಿದ್ದೀನಿ. ಈ ಅವಕಾಶ ಕೊಟ್ಟಂಥ ಶಿವ ಅವ್ರಿಗೆ, ಅವರ ತಂಡಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಆ ಪ್ರಶ್ನೆ ಸರ್, ನಿಮ್ಮ ಈ ಒಂದು ಕ್ಯಾಟಗರಿನಲ್ಲಿ ನಮ್ಮ ಹೋರಾಟದಲ್ಲಿ 11 ಕ್ಯಾಟಗರಿನ ನೀವು ಮೊದಲನೇದಾಗಿ ಸೇರಿಸಿದ್ರಿ, ಆಮೇಲೆ 27ನ ಕ್ಯಾಟಗರಿನ ಸೇರಿಸಿದ್ರಿ, ಇವತ್ತು 101 ಕ್ಯಾಟಗರಿನ ಸೇರಿಸಿ ಒಂದಷ್ಟು ಒಂದು ಬೇಡಿಕೆಗಳನ್ನು ಕೊಟ್ಟಿದ್ದೀರಾ.
ಪ್ರಶ್ನೆ.
ಅದು ನಮಗೆ ತುಂಬ ಸಂತೋಷ ಕೊಡುವಂಥ ವಿಚಾರವಾಗಿದೆ. ಆದರೆ ಅಲ್ಲಿ ಒಂದು ಪ್ರಶ್ನೆ ಏನು ಬರುತ್ತೆ ಅಂದರೆ, ಇವೆಲ್ಲ ಸಿಸ್ಟಮ್ ಬರೋದು ಮನುಷ್ಯ ಸತ್ತಾಗ. ಇವಾಗ ನೀವು ಮಾಡಿರುವಂಥದ್ದೇನಿದೆ ಅದು ಮನುಷ್ಯ ಸತ್ತಾಗ. ಆದರೆ ನನ್ನ ಬೇಡಿಕೆ, ನಮ್ಮ ಕರ್ನಾಟಕದ ಪರವಾಗಿ ನಾನು ಕೇಳುವಂಥ ಬೇಡಿಕೆ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮಲ್ಲಿ ನಾವು ಬದುಕಿದಾಗ ಕೊಡುವಂಥ ಬೇಡಿಕೆ ಯಾವುದು ಇಲ್ಲ ಅಂತ ನನ್ನ ಒಂದು ಅನಿಸಿಕೆ, ಚರ್ಚೆ. ಹಾಗಾಗಿ ನಮ್ಮ ಬದುಕಿದಾಗಲೇ ಏನಾದರೂ ಒಂದು, ಮೊದಲೇ MPC ಇತ್ತು, ಅದನ್ನು ತೆಗೆದಾಕಿದ್ರು, ಇವೆಲ್ಲ ಸಾಕಷ್ಟು ಸಿಸ್ಟಮ್ಗಳು ಇತ್ತು. ಇವಾಗ ಏನು ಇಲ್ಲ ಸರ್. ಸತ್ತಾಗ ಬರುವಂಥ ಅನುಕೂಲಗಳು ಕೊಟ್ಟಿದ್ದೀರಾ, ನಾವು ಅದಕ್ಕೆ ಧನ್ಯವಾದಗಳನ್ನ ಹೇಳ್ತೀವಿ.
ರೈಟ್ ಸರ್, ಅರ್ಥ ಆಯ್ತು ನಿಮ್ ಪ್ರಶ್ನೆ. Yes sir.
ಆಯ್ತು, ನೀವು ಅದಕ್ಕೆ ನಮ್ಮ ಅಸಂಘಟಿತ ವಲಯದ ಕಾರ್ಮಿಕರು ಇಡೀ ಭಾರತ ದೇಶದಲ್ಲಿ 90% ಅಷ್ಟಿದ್ದಾರೆ. ಸವಿತಾ ಸಮಾಜದ ಎಲ್ಲ ಮುಖಂಡರುಗಳು ತಾವು ಕೂಡ ಸೇರಿ ಮಂಗಳೂರು ಭಾಗದಲ್ಲಿರ್ತಕ್ಕಂಥ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಇದೆ. ಅವ್ರು ಭಾಳಷ್ಟು ಸಲ ಬಂದು ನಮಗೆ ಸಪ್ರೇಟ್ ಸೆಸ್ ಮಾಡಿಕೊಡಿ, ನಮಗೆ ಕನ್ಸ್ಟ್ರಕ್ಷನ್ ವರ್ಕರ್ ಬೋರ್ಡ್ನಲ್ಲಿ ಯಾವ ರೀತಿ ಸೌಲಭ್ಯಗಳಿದ್ದಾವೆ ಆ ಸೌಲಭ್ಯಕ್ಕೆ ನಮಗೂ ಕೊಡಿ ಅಂತ ತಾವು ಭಾಳಷ್ಟು ಸಲ ಕೇಳಿರ್ತಕ್ಕಂಥ ನನ್ನಲ್ಲಿದೆ.
ಹೌದು ಸರ್, ಹೌದು ಹೌದು.
ಸವಿತಾ ಸಮಾಜ ಅಂತಕ್ಕಂಥದ್ದಕ್ಕೆ ನಾವು ನಿಮಗೆ ಸಪ್ರೇಟ್ ಸೆಸ್ನ ತೊಗೊಳಕ್ಕಾಗೋದಿಲ್ಲ. ಆಮೇಲೆ ನಮಗೆ 101 ವರ್ಗಗಳಿದ್ದಾವೆ. ತಮ್ಮ ಥರ ಕುಂಬಾರ ಇದ್ದಾರೆ, ನೇಕಾರ ಇದ್ದಾರೆ, ಕಿಳ್ಳೆಕಾತ್ರ ಸಮಾಜದವ್ರು ಇದ್ದಾರೆ. ಸೊ ಇಂಥ ಎಲ್ಲ ಸಮಾಜಗಳನ್ನು ಸೇರಿಸಿದ್ರೆ ಸುಮಾರು 101 ಸಮಾಜಗಳನ್ನು ಈ ಬಾರಿಗೆ ನಾವು ಅಸಂಘಟಿತ ಕಾರ್ಮಿಕರ ವಲಯಕ್ಕೆ ತಂದುಬಿಟ್ಟು ನಾವು ಅವರಿಗೆ ಸ್ಮಾರ್ಟ್ ಕಾರ್ಡನ್ನ ಕೊಡ್ತಾ ಇದ್ದೀವಿ. ನೀವು ಹೇಳಿರ್ತಕ್ಕಂಥ ಪ್ರಶ್ನೆ ಸರಿಯಾಗಿದೆ, ಸಮಂಜಸವಾಗಿದೆ, ಅರ್ಥಪೂರ್ಣಕವಾಗಿ ಕೂಡ ಇದೆ. ನೀವು ಹೇಳಿರ್ತಕ್ಕಂಥದ್ದು ಸರ್, ನಾವು ಸತ್ತಾಗ ದುಡ್ಡು ಕೊಡ್ತೀವಿ, ಬದುಕ್ದಾಗ ದುಡ್ಡು ಕೊಡ್ತಕ್ಕಂಥದ್ದು ಇವತ್ತಿನ ಮಟ್ಟಕ್ಕೆ ನಮ್ಮ ಸರ್ಕಾರದಲ್ಲಿ ಯಾವ ರೀತಿಯಾದಂಥ ಕಾರ್ಯಕ್ರಮಗಳು ಇಲ್ಲ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಸರ್ಕಾರಕ್ಕೆ ನಾನು ಡೀಸೆಲ್ ಪೆಟ್ರೋಲ್ ಮೇಲೆ 1 ರೂಪಾಯಿ ಕೇಳಿದ್ದೇನೆ. ನಮಗೆ 1 ರೂಪಾಯಿ ಡೀಸೆಲ್ ಪೆಟ್ರೋಲ್ ಮೇಲೆ ಸಿಕ್ಕರೆ ನನಗಿರ್ತಕ್ಕಂಥ ಅಂದಾಜು ಮಟ್ಟಿಗೆ 2,500 ಕೋಟಿ ರೂಪಾಯಿವರೆಗೆ ಸಂಗ್ರಹ ಆಗುತ್ತೆ ನಮ್ಮ ಬೋರ್ಡಿಗೆ. ನಮಗೆ 2,500 ಕೋಟಿ ಸಂಗ್ರಹ ಆದರೆ ಪ್ರತಿಯೊಬ್ಬರಿಗೆ ನನ್ನ ಅಂದಾಜು ಮಟ್ಟಿಗೆ 5 ಲಕ್ಷದ ಆಭಾ ಕಾರ್ಡ್ ಆಲ್ರೆಡಿ ಇದೆ. ಇನ್ನು 10 ಲಕ್ಷ ಅಂದರೆ 15 ಲಕ್ಷದ ನಿಮಗೆ ಹೆಲ್ತ್ ಕಾರ್ಡು ಮೊದಲನೇ ಬಾರಿಗೆ ಕೊಡ್ತಕ್ಕಂಥದ್ದಕ್ಕೊಂದು ಪ್ರಯತ್ನ ಮಾಡಲಿಕ್ಕೆ ಸರ್ಕಾರಕ್ಕೆ ನಾನು ಆಲ್ರೆಡಿ ಮನವಿಯನ್ನು ಸಲ್ಲಿಸಿದ್ದೇನೆ. ನಿಮ್ಮೆಲ್ಲರ ಹೋರಾಟ, ಸರ್ಕಾರದ ಒಂದು ಇಚ್ಛೆ, ಅದರ ಜೊತೆಗೆ ಜನರು ಇದ್ರ ಬಗ್ಗೆ ಜಾಸ್ತಿ KTV ಅವರು, ಶಿವ ಅವರು, ಸಭಾ ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಸ್ವಲ್ಪ ಜಾಸ್ತಿ ಪ್ರೋತ್ಸಾಹನ ಕೊಟ್ಟು ಇದಕ್ಕೆ ಒತ್ತಡ ತಂದರೆ ಇದು ಆದರೆ 1,30,00,000 ಅಸಂಘಟಿತ ಕಾರ್ಮಿಕರ ವಲಯಗಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಆಗತ್ತೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
Sure sir.
ಒಂದೇ ಒಂದು ಸರ್, ಇನ್ನೊಂದು ಪ್ರಶ್ನೆ. ಇವಾಗ ನಿಮ್ಮ ಉತ್ತರ ನನಗೆ ಸೇರಿದೆ, ಕರೆಕ್ಟ್, ಅದು ನಾವು ಚರ್ಚೆಯಲ್ಲಿ ಮಾಡಿದ್ದೀವಿ ಅದನ್ನ. ನಮ್ಮ ಒಂದು ಅಸಂಘಟಿತ ಕಾರ್ಮಿಕರಿಗೆ ಒಂದು ಶ್ರಮ ಸನ್ಮಾನ್ ಪ್ರಶಸ್ತಿಯನ್ನು ಕೊಡ್ತಾ ಇದ್ವಿ. ಒಂದು 18, 19ನೇ ಸಾಲಿನಲ್ಲಿ ಪ್ರಥಮವಾಗಿ ತಗೊಂಡಂಥ ವ್ಯಕ್ತಿ ನಾನು, ಶ್ರಮ ಸನ್ಮಾನ್ ಪ್ರಶಸ್ತಿನ ತಗೊಂಡಂಥ ವ್ಯಕ್ತಿ ನಾನು. ಆಗ ನಾನು ಆ ಶ್ರಮ ಪ್ರಶಸ್ತಿ ತಗೊಂಡಾಗ ನಾನು ಇನ್ನೂ ಕೆಲಸ ಜಾಸ್ತಿ ಮಾಡಲಿಕ್ಕೆ ಅನುಕೂಲ ಆಯಿತು. ಇವಾಗ ಆ ಪ್ರಶಸ್ತಿನ ಕೊಡಲಿಕ್ಕೆ ಇಲ್ಲ, ಅದು ರದ್ದು ಮಾಡಿದ್ದೀರಿ. ಹಾಗಾಗಿ ಅದನ್ನು ಮುಂದುವರ್ಸಿದ್ರೆ ಸಾಕಷ್ಟು ಜನಕ್ಕೆ ಒಂದು ಎನರ್ಜಿ ಸಿಗುತ್ತೆ, ಮತ್ತೆ ಒಂದು ದೊಡ್ಡ ಮಟ್ಟದಲ್ಲಿ ಅವ್ರು ಗುರುತಿಸ್ಕೊಳ್ಳೋದಕ್ಕೆ, ಇಡೀ ರಾಜ್ಯದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ಬೇಡಿಕೆ.
ಅಲ್ಲ, ಯಾಕಂದ್ರೆ 178 300 ಅನ್ಆರ್ಗನೈಸ್ ಸೆಕ್ಟರ್ನ ಬರ್ತಕ್ಕಂಥದ್ದು 90% ಕ್ಯಾಟಗರಿಲಿ 377 ಕ್ಯಾಟಗರಿಗಳು ಬರ್ತವೆ.
Okay
ಹ್ಮ್ ಹ್ಮ್
ಸೊ ಎಲ್ಲ 377ಗಳಿಗೆ ಹುಡುಕಿ ಈ ಥರ ಮಾಡೋದ್ರಲ್ಲಿ ಸರ್ಕಾರಕ್ಕೆ ದುಡ್ಡೂ ಬೇಕು. ಆ ದುಡ್ಡು ನಮ್ಮ ಸರ್ಕಾರ ವಲಯದಲ್ಲಿ ಇಲ್ಲ. ನಾನು ಹೇಳ್ದಲ್ಲ, ಕನ್ಸ್ಟ್ರಕ್ಷನ್ ಬೋರ್ಡ್ ನಾವು ಅನ್ಆರ್ಗನೈಸ್ಡ್ ಬೋರ್ಡ್ ಮಾಡಿ ದುಡ್ಡು ಸಂಗ್ರಹ ಆದರೆ ಇಂಥ ಒಂದು ವೇದಿಕೆ ಮಾಡ್ಲಿಕ್ಕೆ ಅವಕಾಶ ಆಗತ್ತೆ. ಬಟ್ ಆದರೆ ಬಹಳ ದೊಡ್ಡ ಪಾರದರ್ಶಕತೆ ಬೇಕು. ಯಾರಿಗೆ ಸನ್ಮಾನ ಮಾಡಬೇಕು, ಯಾರಿಗೆ ಸನ್ಮಾನ ಮಾಡಬಾರ್ದು ಅಂತಕ್ಕಂಥದ್ದು ಬಹಳ ಕಷ್ಟ ಆಗತ್ತೆ. ನೀವು ಹೇಳಿದಕ್ಕೆ ನಾನು ವಿಚಾರ ಮಾಡ್ತೀನಿ, ಮಾತು ಕೊಡಕ್ ಬರಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
Thank you sir, thank you.
right sir, thank you. So ಇಲ್ಲಿ
ಸರ್, ನಮ್ಮ ಹೆಸರು ಜಯಲಕ್ಷ್ಮಿ, ನಾವು ಜಾಲಹಳ್ಳಿ ಕ್ರಾಸಿಂದ ಬಂದಿದ್ದೀವಿ ಸರ್. ಸರ್, ಕೆಲವು ಕಡೆ ತುಂಬ ರೋಡ್ಗಳು ಸರಿ ಇಲ್ಲ, ನಾವು ಆದರೂ ಕೊಡಲೇಬೇಕು.
ರೋಡ್ ಸರಿ ಇಲ್ಲ, ಆಯ್ತು.
ರೋಡ್ಸ್
ಹ್ಞೂ ಸರ್, ಎಲ್ಲ ಕಡೆ ನಮ್ಮ ಸೈಕಲ್ ಪಂಚರ್ ಆಗೋದು, ಏನೇನೋ ಪ್ರಾಬ್ಲಮ್ ಆಗ್ತವೆ, ಆದರೂ ನಾವು ಹೋಗಿ ಕೊಡಲೇಬೇಕಾಗುತ್ತೆ ಸರ್. ಅದರಲ್ಲಿ ಏನಾದ್ರು ಒಂದು ಇದು ಮಾಡ್ಬೇಕು ಸರ್.
ಈಗ ರೋಡ್ ಸರಿ ಆಗ್ಬೇಕಾ ಅಥವಾ?
ಅಲ್ಲ, ಏನು ರೋಡ್ ಸರಿಯಾಗ್ಬೇಕೆಂಬುದು ಉದ್ದೇಶ ಮತ್ತೊಂದು.
ಹ್ಞೂ ಸರ್,
ಆಯ್ತು,
ಆಮೇಲೇನು?
ತುಂಬ ಕಡೆ ಪಾಪ
ಓಕೆ,
ಆಮೇಲೆ
ನಾವೆಂದೋ ಒಂದಿನ ಹೋಗಿ ಬರ್ತೀವಿ ಸರ್, ನಮಗೆ ಎಷ್ಟು ತೊಂದರೆ ಆಗುತ್ತೆ, ದಿನನಿತ್ಯ ಓಡಾಡೋರು ಅವ್ರಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಸರ್.
ಅಲ್ಲ
ರೈಟ್,
ಅಮ್ಮ, ನಿಮ್ಮ ಕಾಳಜಿ ಗುಡ್.
ಇರ್ಲಿ ಇರ್ಲಿ.
ನಿಮ್ಗೆ ಎಂತ ಅಮೂಲ್ಯವಾದ ಅವಕಾಶ ಸಿಕ್ಕಿದೆ ಈಗ ಅಂದ್ರೆ, ಊರು ಕೇರಿ ಒಂದು ಭಾಗ ಆದ್ರೆ ನನ್ನ ಕಷ್ಟ ಏನು ಅನ್ನೋದನ್ನ ನೋಡೋದೊಂದು ಮೊದಲ ಆದ್ಯತೆ.
ಹ್ಞೂ ಸರ್.
ಈಗ ನಿಮ್ಗೆ ವೈಯಕ್ತಿಕವಾಗಿ ಏನಾಗ್ಬೇಕು ಅನ್ನೋದು ಕೇಳ್ಕೊಳಕ್ ಒಂದು ಭಗವಂತ ಒಂದು ಅವಕಾಶ ಕೊಡ್ತಾರಂತೆ, ಒಂದೇನಾರ ಬೇಕು ಕೇಳು ಅಂದ್ರೆ.
ಹಾಂ ಸರ್,
ಆಕ್ಚುಲಿ
ಊರು ಕೇಳ್ತಿದ್ರಿ ಒಳ್ಳೆ ವಿಷಯ, ಎಗ್ರಿ.
ನಮಗೆ ಸರ್ ನನಗೇನು ಸರ್, ನನಗೆ ಆಗ್ಬೇಕು ಸರ್, ನನಗೇನೂ ಇಲ್ಲ ಸರ್.
ನಿಮ್ಗೇನಾದ್ರೂ ಆಗ್ಬೇಕಾದ್ರೆ ದಯವಿಟ್ಟು ಕೇಳಿ, ಅದನ್ನು ಕೂಡ ಇದ್ ಮಾಡ್ತಾರೆ.
ಇವತ್ತು ನಾನು ಪೆನ್ಷನ್ ಎಲ್ಲ ಜೀವನ ಮಾಡ್ತಾಯಿದ್ವಿ ಜೊಮ್ಯಾಟೊದಲ್ಲಿ. ಇವತ್ತು ನಾವು ಚೆನ್ನಾಗಿದ್ದರೆ ಹೋಗಿ ದುಡ್ಕೊ ಬರ್ತೀವಿ, ಇಲ್ಲಾಂದ್ರೆ ಹುಷಾರಿಲ್ಲದ್ರೆ ಮಲ್ಕೋಬೇಕು ಸರ್. ನಾವು ಪೇಮೆಂಟ್ ಇವತ್ತು ನಾನು ಡ್ಯೂಟಿಗೆ ಹೋದ್ರೆ ಅಷ್ಟೇ ನನಗೆ ಅಮೌಂಟು, ಇಲ್ಲಾಂದ್ರೆ ಇಲ್ಲ ಸರ್. ನಮಗೆ ಪೆನ್ಷನ್ ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ಗೆ ಏನಾದ್ರು ಸ್ವಲ್ಪ ಜಾಸ್ತಿ ಬರೋಂಗೆ ಮಾಡ್ಕೊಳ್ಳಿ ಇವತ್ತು, ಯಾಕಂದರೆ ಅದು ನಾವು ಡ್ಯೂಟಿ ಮಾಡಿದ್ರೂ ಪೇಮೆಂಟ್ ಬರುತ್ತೆ, ಮಾಡದೆ ಹೋದ್ರೂ ಪೇಮೆಂಟ್ ಬರುತ್ತೆ ಸರ್. ಅದು ಜೊಮ್ಯಾಟೊ ಹಂಗಲ್ಲಲ್ಲ ಸರ್, ನಾವು ಡ್ಯೂಟಿಗೆ ಹೋದ್ರೆ ಅಷ್ಟೇ ಬರೋದು.
ಸೊ
ಏನಾದ್ರು ಒಂದು ಮನೆ ಮಾಡಿಕೊಡಿ ಸರ್.
ಅಲ್ಲಮ್ಮ, ಮನೆಯದು ನಾನು ಸುಮ್ಮನೆ ನಿನಗೆ ಆಶ್ವಾಸನೆ ಕೊಡೋದಿಲ್ಲಮ್ಮ.
ಆಯಿತು ಸರ್.
ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಇದೆ, ಒಂದು ಸರ್ಕಾರದ ಸ್ಕೀಮ್ ಇದೆ ಅಮ್ಮ.
ಹ್ಞೂ ಸರ್.
ನಿಮಗೆ ಏನು ಮಾಡ್ಲಿಕ್ಕಾಗತ್ತೆ ನೀವು ಡೀಟೇಲ್ಸ್ ಕೊಟ್ಟರೆ ಒಂದು ಪ್ರಯತ್ನ ಮಾಡ್ತೀನಿ. ಒಂದು ಅಲ್ಲ, ಮಾತಾಡಕ್ಕೆ ಬಿಡಮ್ಮ.
ಹ್ಞೂ ಸರ್, ಏನಾದ್ರು ನಮ್ಗೆ ಒಂದು ಹೆಲ್ಪ್ ಮಾಡಿ ಸರ್. ಹ್ಞೂ
ಎರಡನೇದು, ತಾವು ರೋಡ್ ವಿಷಯ ಹೇಳಿದ್ದೀರಿ.
ಹ್ಞೂ ಸರ್.
ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರಿರ್ಬೋದು, ಸಚಿವರಿರ್ಬೋದು, ಸೆಕ್ರೆಟರಿ ಇರ್ಬೋದು, BBMP commissioner ಇರ್ಬೋದಮ್ಮ.
ಹ್ಞೂ ಸರ್.
ಮಾತನಾಡಿ ನಾನು ಎಷ್ಟು ಜಲ್ದಿ ಆಗತ್ತೆ ಅಷ್ಟು ಆ ರೋಡನ್ನು ದುರಸ್ತಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಮ್ಮ. ಯಾಕಂದರೆ ಅದು ನನ್ನ ಇಲಾಖೆಗಲ್ಲ, ಇಡೀ ವ್ಯವಸ್ಥೆಯಲ್ಲಿ ಅದು ಆ ರೋಡ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡಿ ಹೇಳ್ತೀನಿ. ಒಂದು. ಮೂರನೇದು, ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ನಮ್ಮ ಡಿಸೇಬಲ್ಗೆ ಬಿಲ್ ತರ್ತಾ ಇದ್ದೀವಿ ಶಿವ ಅವರೇ.
ಅಣ್ಣ
ಡಿಸೇಬಲ್ ಮಕ್ಕಳಿಗೆ ಕಡ್ಡಾಯವಾಗಿ 5% Reservation ಸಿಗಬೇಕು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇರಬೇಕು. ಆಮೇಲೆ ಡಿಸೇಬಲ್ಸ್ ಯಾರಿದ್ದಾರೆ ಅವರಿಗೆ ಪ್ರೈವೇಟ್ ಆರ್ಗನೈಸೇಷನಲ್ಲಿ 5% ಕಡ್ಡಾಯವಾಗಿ ಎಂಪ್ಲಾಯ್ಮೆಂಟ್ ಸಿಗಬೇಕಂತಕ್ಕಂಥದ್ದು ಕಾನೂನು ತರ್ತಾ ಇದ್ದೀವಿ.
ನಂಬರ್ ದೊಡ್ಡ ಮಟ್ಟದ್ದು
ಈಗ ಬಿಲ್ ತಂದಿದ್ದೀವಿ. ಈಗ ಮುಂದೆ ನೋಡೋಣ ಅದು ಯಾವ ರೀತಿ ಪ್ರತಿಕ್ರಿಯೆ ಸಿಗುತ್ತೆ ನೋಡೋಣ. ಇವು
ನಮಸ್ಕಾರ ಸರ್, ನನ್ನ ಹೆಸರು ಕೌಸಲ್ಯ ದವಿ.
ಹೇಳ
ನಾನು ಝೊಮ್ಯಾಟೊ ಮಾಡ್ತಾ ಇದ್ದೀವಿ ಸರ್. ನಂದೊಂದು ಕ್ವಶನ್ ಇದೆ. ಅಂದರೆ ನಾವು ಇವಾಗ ನಮಗೆ ಫಿಸಿಕಲಿ ಚಾಲೆಂಜ್ಡು ಓದಿದ್ದೀವಿ, ಗೌರ್ಮೆಂಟ್ ಸರ್ಕಾರದಿಂದ ನಮಗೆ ಕೆಲಸ ಸಿಗಲಿಲ್ಲ. ನಮ್ಮ ಮಕ್ಕಳಿಗೆ ಸಿಗಂತೆ ಏನಾದರೂ ಚಾನ್ಸಸ್ ಮಾಡೋಕ್ಕಾಗ
ಈಗ ಅದನ್ನ ಹೇಳ್ತಾ ಇದ್ರು.
ಈಗ ನಿಮ್ಮ ಮಕ್ಕಳು ಡಿಸೇಬಲ್ ಇದ್ರೆ ಅಲ್ಲ, ಸಾರಿ ಅಮ್ಮ, ನಾನೇನು ಇಲ್ಲಿ
ಇಲ್ಲ ಸರ್, ನಾವು ಡಿಸೇಬಲು, ನಾವಂತೂ ಸರ್ಕಾರ ಕೆಲಸ ಮಾಡಲಿಲ್ಲ.
ಅರ್ಥ ಆಯ್ತು.
ನಮ್ಮ ಮಕ್ಕಳು ಓದಿದ್ದಾರಲ್ಲ, ಅವರಿಗೆ ಕೆಲಸ ಕೊಡೋದಲ್ಲ ನಮ್ಮ ಪರವಾಗಿ.
ಅದೇ ಅಮ್ಮ, ಯಾವುದೇ ಒಂದು ಸರ್ಕಾರ ಕೆಲಸ ಕೊಡ್ಬೇಕಂದ್ರೆ ಅದಕ್ಕೆ ಮಾನದಂಡಗಳು, ಗೈಡ್ಲೈನ್ಸ್ ಇದಾವಮ್ಮ. ನಾನು ಈ ವೇದಿಕೆ ಮುಖಾಂತರ ಕೊಡಿಸ್ತೀನಿ ಅಂತ ಹೇಳೋಕೆ ಬರೋದಿಲ್ಲ. ಏನು ಓದಿದ್ದಾರೆ, ಏನು ಅರ್ಹತೆ ಇದೆ, ಸರ್ಕಾರ ಯಾವ್ದು ಪೋಸ್ಟ್ಗಳು ಕರೀತಾರೆ, ಸರ್ಕಾರದ ಕೆಲಸ ಆಯಿತು.
ಹೌದು ಸರ್,
ನಿಮ್ಮ ಮಕ್ಕಳಿಗೆ ಪ್ರೈವೇಟ್ ಕೆಲಸ ಬೇಕಿದ್ರೆ ಕೊಡಿಯಮ್ಮ, ಓದಿದ್ರೆ ಅಲ್ಲಿರ್ತಕ್ಕಂಥ ಅಕ್ಕಪಕ್ಕ ಕಂಪ್ನಿಗಳಿಗೆ ನಾನೇ ಕೆಲಸ ಮಾಡಿಸ್ಕೊಡ್ತೀನಿ, ಅದು ಮಾತ್ರ ಹೇಳ್ಬೋದು ನಿಮಗೆ.
thank you sir.
ಸರ್, ಇದು ನಿಮ್ಮ ದೊಡ್ಡ ಗುಣ ಅಮ್ಮ.
ಮತ್ತೆ.
ನಿಮ್ಮೆಲ್ರಿಗೂ ನಾನು ಹೇಳ್ಬೇಕು, ನೀವೆಲ್ಲ ಗಿಗ್ ವರ್ಕರ್ಸ್ ಅಲ್ಲಿ ಬರ್ತೀರಾ, ನಿಮ್ಗಾಗಿನೇ ಒಂದು ಅದ್ಭುತ ಯೋಜನೆ ತಗೊಂಡ್ ಬಂದಿದ್ದಾರೆ.
ಎಲ್ರಿಗೂ
ಇಷ್ಟೆಲ್ಲ ನಿಮ್ಗೋಸ್ಕರ ಯೋಚನೆ ಮಾಡಿದ್ದಾರೆ ಸರ್ ಆಗಿರಬಹುದು, ಇಲಾಖೆ ಆಗಿರ್ಬಹುದು. ಈ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಶನ್ ನೀವು ತಗೊಂಡ್ರಿ ಅಂತಂದ್ರೆ ನಿಮ್ಗೆ ಫರ್ದರ್ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ. ನಿಮ್ಗೋಸ್ಕರನೇ ಒಂದು ಇನ್ಶೂರೆನ್ಸ್ ವ್ಯವಸ್ಥೆಯನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಆಕ್ಚುಲಿ ಇದುವರೆಗೂ ಯಾರಾದ್ರೂ ಡೆಲಿವರಿ ಬಾಯ್ಸ್ ಆಗಿರಬಹುದು, ಡೆಲಿವರಿ ಕೆಲಸ ಮಾಡೋರಾಗಿರ್ಬಹುದು, ಇವ್ರಿಗೆ ಯಾರಿಗೂ ಗೌರ್ಮೆಂಟ್ ವತಿಯಿಂದ ಯೋಜನೆಗಳು ಇರ್ಲಿಲ್ಲ. ಬಟ್ ಸಾಹೇಬರು ಬಂದ್ಮೇಲೆ ಮೊದಲ ಬಾರಿಗೆ ನಿಮ್ಗೋಸ್ಕರ ತಂದಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಂದ್ರೆ ಈ ಕಾರ್ಯಕ್ರಮ ಮುಗಿದ್ಮೇಲೆ ನಾನೇ ಮಾಹಿತಿ ಕೊಡ್ತೀನಿ. ಮೊದ್ಲಿಗೆ ನೀವು ಹೋಗಿ ಆ ರಿಜಿಸ್ಟರ್ ಆಗ್ಬೇಕಾಗತ್ತೆ, ಆ ಎಲ್ಲ ಪ್ರೊಸೀಜರ್ ತಿಳ್ಕೊಂಡು ಅದಕ್ಕೆ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಯಾರಾದ್ರೂ ಎಸ್ ಸರ್.
ಸಮ ನೀವು ರಿಜಿಸ್ಟರ್ ಮಾಡತಕ್ಕಂಥ ಅವಶ್ಯಕತೆ ಇಲ್ಲಮ್ಮ. ಎಲ್ಲ ಗಿಗ್ ವರ್ಕರ್ ಏನಿದ್ದಾರೆ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಆ ರಿಜಿಸ್ಟರ್ ನಮಗೆ ಡೀಟೇಲ್ಸ್ ಸಿಕ್ಬಿಡುತ್ತೆ ಸ್ವಲ್ಪ ದಿವಸದಲ್ಲಿ. ಆಮೇಲೆ ವಿಶೇಷವಾಗಿ ಯಾರು ಡಿಸೇಬಲ್ ಇದ್ದಾರೆ, ಈ ಬೋರ್ಡ್ ಮುಖಾಂತರ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅವರಿಗೆ ಸರ್ಕಾರದೇನು ಆಲ್ರೆಡಿ ಪೆನ್ಷನ್ ಹೋಗ್ತಾ ಇದೆ, ನಮ್ಮ ಬೋರ್ಡ್ಲಿಂದ ಕೂಡ ಡಿಸೇಬಲ್ ಇದ್ದವರಿಗೆ ಒಂದು ಯಾವುದೇ ರೀತಿಯಾದಂಥ ಪೆನ್ಷನ್ ಸಿಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಬೋರ್ಡ್ ಆಗ್ಬೇಕು, ಮೊದಲು ಫಿಕ್ಸ್ ಆಗಬೇಕು. ಈಗ ನಮಗೆ ದುಡ್ಡು ಹೆಂಗೆ ಸಂಗ್ರಹ ಆಗತ್ತೆ, ಅದರ ಮೇಲೆ ಯಾರು ಡಿಸೇಬಲ್ ಇದ್ದಾರೆ, ಯಾರು ಈ ಆನ್ಲೈನ್ ಸರ್ವಿಸಸ್ಗಳಿಗೆ ಗಿಗ್ ವರ್ಕರ್ ಕೆಲಸ ಮಾಡ್ತಾರೆ, ಅವರಿಗೆ ಒಂದು ಅಡಿಷನಲ್ ಆಗಿ ಸ್ವಲ್ಪ ಮಟ್ಟಿಗೆ ದುಡ್ಡು ಕೊಡಲಿಕ್ಕೆ ಒಂದು ಡೆಫಿನೆಟ್ಲಿ ಪ್ರಾವಿಷನ್ ಮಾಡಿಕೊಡ್ತೀವಿ.
ಅಡಿಷನಲ್ ಆಗಿ ನಿಮ್ಗೆ ಇದಲ್ಲದೆ ಅಡಿಷನಲ್ ಕೊಡುವಂತ ವ್ಯವಸ್ಥೆ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ಅಸಂಘಟಿತ ಕಾರ್ಮಿಕರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬಹಳಷ್ಟು ಸಮಸ್ಯೆಗಳಾಗತ್ತೆ, ಅವರು ನಂತರ ಅಂಗವೈಕಲ್ಯವನ್ನ ಅನುಭವಿಸ್ತಾರೆ. ಅಂಥವ್ರಿಗೂ ಕೂಡ ಅಡಿಷನಲ್ ಆಗಿ ಸಿಗುವಂತ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಮಂತ್ರಿಗಳು ಒಪ್ಕೊಂಡಿದ್ದಾರೆ. ಅಂಡ್ ನಮ್ ಕಡೆಯಿಂದ ಕೂಡ thank you so much sir. ಯಾಕಂದ್ರೆ ಅದಾಗ್ಲೇಬೇಕು, ಆಗ್ಲಿಲ್ಲ ಅಂದ್ರೆ ಯಾಕಂದ್ರೆ ಆ ಕಷ್ಟಪಟ್ಟವ್ರು ಗೊತ್ತು, ಇಲ್ಲಿ ಬಂದು ಕೂತಿರೋ ಬಹುತೇಕ ಮಂದಿ ಅದನ್ನ ಫೇಸ್ ಮಾಡ್ತಿದ್ದಾರೆ. And thank you so much sir ನಮ್ ಕಡೆಯಿಂದ ಅದಕ್ಕೆ.
Once again
sir ಇದು ಕೊನೆಯ ಪ್ರಶ್ನೆ ಮತ್ತು ಉತ್ತರ ಕರ್ನಾಟಕದೊಳಗೆ ನನ್ನೊಂದು ಡಿಮ್ಯಾಂಡು.
ಓ
ಎಸ್
ಮಂಡ್ಯದವ್ರು ನಾವು ಏನಾದ್ರು ತರಬೇಕಾಗಿತ್ತು ಹಾಗಾದ್ರೆ?
ಅಲ್ಲ ಸರ್.
ಪ್ಲೀಸ್.
ಸಾಹೇಬ್ರಿಗೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಾವು ಈಗಾಗಲೇ ಕೆಲವೊಂದು ವ್ಯಕ್ತಿಗಳಿಂದ ತಿಳ್ಕೊಂಡ್ವಿ, ತಾವು ಕಟ್ಟಡ ಕಾರ್ಮಿಕರಿಗೆ ಯಾವುದೇ ಅಪಘಾತವಾದರೆ ಅವರು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಅವರಿಗೆ ಏರ್ ಆಂಬುಲೆನ್ಸ್ ಫೆಸಿಲಿಟಿನ ಒದಗಿಸ್ಬೇಕು ಅಂತೇಳಿ 2-3 ಬಾರಿ ಮೀಟಿಂಗ್ ಮಾಡಿದ್ದೀರಿ ಅಂತ ನಾವು ವಿಷಯನ ತಿಳ್ಕೊಂಡ್ವಿ. ಆದರೆ ಅದರ ಬೆಳವಣಿಗೆ ಏನಂತ ಮತ್ತೆ ಮುಂದಿನ ಯಾವ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಇದಕ್ಕೆ ತಾವು ಏನು ಹೇಳ್ತೀರಂತ ಕೇಳ್ತಾ ಇದ್ವಿ.
ಇಲ್ಲ, ಇದು ಒಂದೆರಡು ಮೂರು ಸಲ ಚರ್ಚೆ ಮಾಡಿದ್ವಿ. ಇದು ಏನಿದೆ ಅಂತಂದ್ರೆ, ಕರ್ನಾಟಕದಲ್ಲಿ ಕಟ್ಟಡ ಕಾರ್ಮಿಕರ ಜೊತೆಗೆ ನಮಗೆ ಈ IP holders ಅಂತ ಕರಿತೀವಿ ಶಿವು.
ಹಾಂ,
IP holder ಸುಮಾರು ಒಂದು 50 ಲಕ್ಷ ಜನ ನಮಗಿದ್ದಾರೆ. ಅವರು ನಮಗೆ ಆರ್ಗನೈಸ್ ಸೆಕ್ಟರ್ನಲ್ಲಿ ಅವರು ದುಡ್ಡು ಕೊಡ್ತಾರೆ, ಭಾಳ ದೊಡ್ಡ ಪ್ರಮಾಣದಾಗೆ ದುಡ್ಡು ಬರುತ್ತೆ, ಒಂದು 100 ಕೋಟಿವರೆಗೆ ಬರುತ್ತೆ. ಸಬ್ಸ್ಕ್ರಿಪ್ಷನ್ ಮಾಡ್ನಲ್ಲಿ ಮಾಡಿದ್ರೆ 3 ಹೆಲಿಕಾಪ್ಟರ್ಗಳು ಸತತವಾಗಿ ರೆಡಿ ಇರಬೇಕು, ಟ್ವಿನ್ ಇಂಜನ್ ಹೆಲಿಕಾಪ್ಟರ್ಗಳು ರೆಡಿ ಇರಬೇಕು. ಏನೇ ಆದರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇಕ್ಕೂ 45 ನಿಮಿಷದಲ್ಲಿ ಹೆಲಿಕಾಪ್ಟರ್ ಹೋಗಿ ಮುಟ್ಟಬೇಕು. ಅದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಏರ್ ಆಂಬ್ಯುಲೆನ್ಸ್ ಆಗಿರಬೇಕು. ಅದಕ್ಕೆ ಇಕ್ಮೋಸ್ ಅಂತ ಹೇಳ್ತಾರೆ. ಅಂದರೆ ಆ ಹೆಲಿಕಾಪ್ಟರ್ಗಳಲ್ಲಿ ಹಾರ್ಟ್ ಸರ್ಜರಿ, ಲಂಗ್ ಸರ್ಜರಿ ಮಾಡ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಟ್ರೈನ್ಡ್ ಹೆಲಿಕಾಪ್ಟರ್ ಇರಬೇಕು ಅಂತಕ್ಕಂಥದ್ದನ್ನ HAL ಜೊತೆ ಒಂದು ಹಂತದಲ್ಲಿ ಮೀಟಿಂಗ್ ಮಾಡಿದ್ದೇವೆ.
ಓ ಗುಡ್.
ಆದರೆ ಎಕನಾಮಿಕ್ಸ್ ವಯಬಲ್ ಆಗಬೇಕು, ಕಾಸ್ಟ್ ಎಷ್ಟಾಗತ್ತೆ ಅನ್ನೋದಕ್ಕೆ ನಾವು ಮಾತನಾಡ್ತಾನೆ ಇದ್ದೀವಿ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇನ್ನೊಂದು 2-3 ವಾರದಲ್ಲಿ ಒಂದು ಸ್ವಲ್ಪ ಒಂದು ಹಂತದ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಎಲ್ಲ ಸರಿ ಹೋದರೆ ಕರ್ನಾಟಕ ರಾಜ್ಯದಲ್ಲಿ 24/7 ಈವನ್ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಆಗಬೇಕು, ಅಲ್ಲಿ ಗ್ರೌಂಡ್ ಸ್ಟಾಫ್ ಸಪೋರ್ಟ್ ಸಿಗಬೇಕು.
ಹಾಂ ಹಾಂ,
ನಮ್ಮಲ್ಲಿ ಆಲ್ ಅಲಾಂಗ್ ಹೈವೇಗಳು ಡಿಸ್ಟಿಕ್ ಮಟ್ಟದಲ್ಲಿ ಸ್ಟ್ರಾಟಜಿಕ್ ಆಗಿ ಲ್ಯಾಂಡಿಂಗಿಗೆ ಆಲ್ರೆಡಿ ನಮ್ಮಲ್ಲಿ ಭಾಳಷ್ಟು ಹೆಲಿಪ್ಯಾಡ್ಗಳು ಗ್ರ್ಯಾಂಟ್ ಅಪ್ರೂವ್ಡ್ ಹೆಲಿಪ್ಯಾಡ್ಗಳಿದ್ದಾವೆ. ಅದನ್ನು ಕೋಆರ್ಡಿನೇಷನ್ ಮಾಡಿ ಒಂದು ಟೀಮ್ ಆಲ್ರೆಡಿ ಸ್ಟಡಿ ಮಾಡ್ತಾ ಇದ್ದೀವಿ. ಸೊ ಬಹುತೇಕ ಇದು one of the most ambitious project ಇದೆ. ಸರ್ಕಾರ ಎಲ್ಲರೂ ಒಪ್ಪಿಗೆ ಕೊಟ್ಟರೆ ಆ ಸರ್ವಿಸಸ್ಗಳು ಎಲ್ಲರಿಗೆ ಬಂದ್ಬಿಡುತ್ತೆ ಕಾಮನ್ ಆಗಿ. ಆ ಸರ್ವಿಸಸ್ಗಳು ಎಲ್ಲರಿಗೂ ಕಾಮನ್ ಆಗಿ ಬಂದಾಗ ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಈ ಫೆಸಿಲಿಟಿ ಮಾಡಲಿಕ್ಕೆ ಸಾಧ್ಯತೆ ಆಗತ್ತೆ. ಪ್ರಯತ್ನ ಹಂತದಲ್ಲಿದ್ದೀವಿ. ಇನ್ನೂ ಒಂದು 2-3 ವಾರದಲ್ಲಿ ನಿಮಗೆ ಖಚಿತವಾದಂಥ ಮಾಹಿತಿಯನ್ನು ಕೊಡ್ತೀವಿ. Thank you,
ಧನ್ಯವಾದ ಸರ್. ಒಬ್ಬ ಸಾಮಾನ್ಯ ಕಾರ್ಮಿಕ ಹೆಲಿಕಾಪ್ಟರ್ನಾಗೆ ಲಿಫ್ಟ್ ಆಗೋದಂಥ ಸಂದರ್ಭ ನಾವು ನೋಡ್ತೀವಂತ, ನಿಮ್ಮಿಂದ ನೋಡ್ತೀವಂತ ನಂಬಿದ್ವಿ.
thank you Naga.
ಎಲ್ರಿಗೂ ಅನುಕೂಲ ಆಗೋ ರೀತಿಯ ಯೋಜನೆ ಅನ್ನೋದು ಹೇಳ್ತಿದ್ರೆ, ಸೊ ಒಳ್ಳೆ ಬೆಳವಣಿಗೆ.
ನಮಸ್ತೆ ಸರ್, ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಆ ಥರ ಏನಿಲ್ಲ ಸರ್.
ನಮಸ್ತೆ ಅಮ್ಮ. ತಗೊಳ್ಳಮ್ಮ ತಾಯಿ, ಫುಲ್ ಟೈಮ್ ತಗೋ.
ನಂದೊಂದು ಕ್ವಶನ್ ಸರ್. ಈಗ ಮೇಲು ಫೀಮೇಲ್ ಅವ್ರಿಗೆ ಒಂದು ಲೋನ್ ಆಗುತ್ತೆ, ಇಲ್ಲ ಯಾವುದೇ ಒಂದು ವೆಹಿಕಲ್ಸ್ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕಟ್ಟಡ ಕಟ್ಟೋಕ್ಕಾಗಿ ಒಂದು ಲೋನ್ ತೊಗೊಳಕ್ಕಾಗ್ಬೋದು, ಅವ್ರಿಗೆ ಲೋನ್ ಮಾಡಿಕೊಡ್ತಾರೆ. ನಮ್ಮಂಥವ್ರಿಗೆ ಯಾಕೆ ಫೆಸಿಲಿಟಿ ಅದೆಲ್ಲ ಇಲ್ಲ?
ನಾವು ನಮ್ಮ ಬೋರ್ಡ್ ಮುಖಾಂತರ ಸ್ಪೆಷಲ್ ಆಗಿ ಟ್ರಾನ್ಸ್ಜೆಂಡರ್ಸ್ಗಳಿಗೆ ನೀವು ಅಪ್ಲಿಕೇಶನ್ ಹಾಕಿ ಅಮ್ಮ, ಲೋನು ಕೊಡ್ತೀವಿ, ಸಬ್ಸಿಡಿನೂ ಮಾಡ್ತೀವಿ, ನಿಮಗೆ ನಾವು ಗಾಡಿನೂ ಕೊಡಿಸ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ತುಂಬ thanks sir.
Okay sir, thank you.
Yes Sabha,
Yes.
ಈ ರಾಜ ಮಹಾರಾಜರು ಆಳಿದ್ದೆಲ್ಲ ಉತ್ತರ ಕರ್ನಾಟಕ. ನಾವು ಯಾರನ್ನೇ ತಗೋಬಹುದು, ಹೊಯ್ಸಳರು, ಕದಂಬರು, ಶಾತವಾಹನರು, ಅವ್ರು ಎಲ್ಲರೂ ಆಳಿದ್ದು ಉತ್ತರ ಕರ್ನಾಟಕ. ಆದರೆ ಈ ದಕ್ಷಿಣ ಕರ್ನಾಟಕ ಅಭಿವೃದ್ಧಿ ಆಗ್ತಾ ಇರೋದಕ್ಕೆ ನನ್ನ ವಿರೋಧ ಇಲ್ಲ, ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕದು. ಆದರೆ ರಾಜ ಮಹಾರಾಜರು ಹಾಕಿಕೊಟ್ಟ ಬುನಾದಿ ಕಂಟಿನ್ಯೂ ಆಗೋದು ಯಾವಾಗ? ನೀವು ಅಲ್ಲಿಯ ಜನಪ್ರತಿನಿಧಿಯಾಗಿ ನೀವೇನ್ ಹೇಳ್ತೀರಿ? ಇದಕ್ಕೋಸ್ಕರ ಅಲ್ಲಿಯ ಜನಪ್ರತಿನಿಧಿಗಳು ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಏನ್ ಮಾಡ್ಬೇಕು?
ನೋಡಿ, ಏನಾಗಿದೆ ಈಗ ನಂಜುಂಡಪ್ಪನ ವರದಿಗಳಿದ್ದಾವೆ. ನಂಜುಂಡಪ್ಪನ ವರದಿ ಒಳಗೆ ಸರ್ಕಾರ ಆದ್ಯತೆ ಕೊಡ್ತಾನೆ ಇದೆ. ನಮಗಿರ್ತಕ್ಕಂಥ ಎಲ್ಲರಿಗೂ ಕೊರತೆ ಇರ್ತಕ್ಕಂಥ ದುಡ್ಡು, ಎಲ್ಲರಿಗೇನು ಕೊರತೆ ಇದೆ? ದುಡ್ಡಿದೆ. ಎರಡು ಥರದಿದೆ. ಒಂದು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರು ಭಾಳ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಿದೆ ಕಳೆದ ಸ್ವಾತಂತ್ರ್ಯ ಸಿಕ್ಕಿ ಇಲ್ಲಿವರೆಗೆ. ಈ ಕಡೆ ಲಕ್ಕಿ ಅಂತ ಹೇಳ್ತಾರೆ. ಲಕ್ಕಿ ಏನಂತಂದ್ರೆ ಇಲ್ಲಿ they are more of a commercial ಏರಿಯಾದಲ್ಲಿದ್ದಾರೆ. ಹಂಗಾಗಿ ಇಲ್ಲಿ ಆರ್ಥಿಕ ಪರಿಸ್ಥಿತಿ ಜಾಸ್ತಿ ಇದೆ, ಪರ್ ಕ್ಯಾಪಿಟಲ್ ಇನ್ಕಮ್ ಇಲ್ಲಿ ಜಾಸ್ತಿ ಇದೆ. ನಮ್ಮಲ್ಲಿ ನಾವು ರೋಡು ರಸ್ತೆಗಳು ಎಲ್ಲ ಮಾಡಿದ್ರು ಕೂಡ ನಮ್ಮಲ್ಲಿ ಆದಾಯ ಬರ್ತಕ್ಕಂಥದ್ದು, ನಮ್ಮಲ್ಲಿರ್ತಕ್ಕಂಥ ಭೂಮಿ, ನಾವು ಮಳೆ ರಾಯನ ಮೇಲೆ ಬದುಕಬೇಕು ಅಂತ ಭೂಮಿಗಳು ನಮ್ಮಲ್ಲಿದೆ. ನಾವು ಡಿಸ್ಅಡ್ವಾಂಟೇಜ್ ಸಿಚುವೇಶನಲ್ಲಿ ಇದ್ದೀವಿ. ಸರ್ಕಾರ ಪ್ರಯತ್ನಗಳು ಮಾಡ್ತಿಲ್ಲ ಅಂತಲ್ಲ, ಎಲ್ಲ ಸರ್ಕಾರ ಪ್ರಯತ್ನ ಮಾಡ್ತಿದೆ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಯಾರ ಮೇಲೆ ಹೇಳಿ ಹೋಗೋದ್ರಾಗ ಅರ್ಥನೇ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಭೂಮಿಗಳ ಮೇಲೆ ನಮ್ಮ ಜನರು, ನಮ್ಮ ಬಡವರು, ಉತ್ತರ ಕರ್ನಾಟಕದವರು ಏನು ಅವಲಂಬಿರ್ತಿದ್ದಾರೆ, ಅವರು ನಮಗೆ ನೆಗೆಟಿವ್ ಸಿಚುವೇಶನ್ ಅಲ್ಲಿ ಇದ್ದೀವಿ. ಅದಕ್ಕೆ ಸರ್ಕಾರಗಳು ಮುಂದೆ ಬರ್ತಕ್ಕಂಥ ಎಲ್ಲ ಸರ್ಕಾರಗಳು ಕೂಡ ಜಾಸ್ತಿ ಒತ್ತು ಕೊಡಬೇಕು, ಇನ್ನ ಜಾಸ್ತಿ ದುಡ್ಡು ಕೊಡಬೇಕಂತಕ್ಕಂಥದ್ದು ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಎಲ್ಲ ಪಾರ್ಟಿಯವರು ನಾವು ಹೋರಾಟ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಹಂತಹಂತವಾಗಿ ಆಗತ್ತೆ ವಿನ ಹೊರತು ಇಂಥಷ್ಟ ನಿರ್ದಿಷ್ಟ ಒಳಗಡೆನೆ ಆಗತ್ತಂತ ನಾನು ಹೇಳಕ್ ಹೋಗೋದಿಲ್ಲ. ಒಂದು ಮಾತ್ರ ಕೈಗಾರಿಕೆ ಬರಬೇಕು, ಜಾಸ್ತಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳಲ್ಲಿ ಬರಬೇಕಂತಕ್ಕಂಥ ಒತ್ತಡ ನಮ್ಮ ಸರ್ಕಾರದ ಮೇಲೆ ಕೂಡ ಇದೆ. ಜನರು ಮಾತನಾಡ್ತಿದ್ದಾರೆ. ಪಕ್ಷಾತೀತವಾಗಿ ನಾವೆಲ್ಲ ಅಸೆಂಬ್ಲಿಯಲ್ಲಿ ಕೂಡ ಮೊನ್ನೆ ಮುಂದೆ ಬರ್ತಕ್ಕಂಥ ಬೆಳಗಾಂ ಅಸೆಂಬ್ಲಿಯಲ್ಲಿ ಕೂಡ ಮಾಡ್ತೀವಿ ಖಂಡಿತವಾಗ್ಲೂ. ಈಗ ನಮ್ಮ ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿಗೆ ನಮ್ಮ ಸರ್ಕಾರ ಸುಮಾರು 50,000 35,000 ಕೋಟಿ ಬರೀ ಲ್ಯಾಂಡ್ ಅಕ್ವಿಷನ್ಗೆ ಕೊಡಲಿಕ್ಕೆ ಒಪ್ಪಿಗೆ ಕೊಟ್ಟಿದೆ. ಎಲ್ಲ ಸರ್ಕಾರಗಳು ಅವರವ್ರ ಕಾಲದಲ್ಲಿ ಚುಕ್ಕೆ ಗುರುತಿನ ಕೆಲಸಗಳು ಮಾಡ್ತಾ ಇದೆ, ಮಾಡ್ತೀವಿ ಕೂಡ. ಬಟ್ ಹಂತ ಹಂತವಾಗಿ ಆಗುತ್ತೆ. ಸಡನ್ ಕಂಪೇರ್ ಮಾಡಿದ್ರೆ ಓವರ್ ನೈಟ್ ನಮಗೆ ಕಷ್ಟ ಇದೆ.
ಒಂದು ಪೂರಕವಾಗಿ ಸಭಾ, ನಿಮ್ ಪೂರಕವಾಗಿ ಸಭಾ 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 ನಿಮ್ಗೆ ಪೂರಕವಾಗಿ ಬೆಂಗಳೂರಲ್ಲಿ ಒಂದು ಕಂಪ್ನಿ ಆದ್ರೆ ಅಣ್ಣ 100ರಲ್ಲಿ 50 ಮಂದಿ ಹೊರಗಡೆ ಬೇರೆ ರಾಜ್ಯದವರು, 50 ಜನ ಇಲ್ಲಿಯವರು.
ಓವರ್ ನೈಟ್ ಕಷ್ಟ, ಓವರ್ ನೈಟ್ ಕಷ್ಟ. ಇದನ್ನ ಯಾರಾದ್ರೂ ವಾಲಂಟಿಯರ್ಲಿ ತಗೊಂಡ್ ಮಾಡಿದ್ರು ಅಂತಂದ್ರೆ
ಬಂದೆ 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 ಸಭಾ ಸಭಾ ಒಂದ್ ನಿಮಿಷ ಬಂದೆ.
ಕಟ್ಟಡ ಕಾರ್ಮಿಕರು 80% ಉತ್ತರ ಕರ್ನಾಟಕದವರು.
50% ಅಲ್ಲಿ 10% ಮಾತ್ರ ಉತ್ತರ ಕರ್ನಾಟಕ ಮಂದಿ ಕೆಲಸ.
ಸೊ ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಕೈಗಾರಿಕೆಗಳಾದ್ರೆ 90% ಉತ್ತರ ಕರ್ನಾಟಕದವ್ರು ಕೆಲಸ ಸಿಗುತ್ತೆ. ನಮ್ಮವ್ರು ಯಾರು ಈ ಭಾಗದಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡಕ್ ಹೋಗಲ್ಲ. ಸೊ ಹಾಗಾಗಿ ಹೆಚ್ಚು ಉದ್ಯೋಗ ಅವಕಾಶ ಸಿಗ್ಬೇಕು ಉತ್ತರ ಕರ್ನಾಟಕ ಮಂದಿಗೆ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಕೈಗಾರಿಕೆಗಳಾಗಬೇಕು, ಯೋಜನೆಗಳು ಬರಬೇಕು.
ಅಲ್ಲ,
ಬೆಂಗಳೂರು ಕರ್ನಾಟಕಕ್ಕೆ ಉತ್ತರ ಕರ್ನಾಟಕ ಮಂದಿಗೆ ಉಪಯೋಗ ಸಿಗ್ತಾ ಇಲ್ಲ ಅಂತ.
ಮೊನ್ನೆ ಕರ್ನಾಟಕ ಸರ್ಕಾರ ಬಹಳ ಒಳ್ಳೆ ಕ್ರಾಂತಿಕರವಾದಂಥ ಯೋಜನೆ ತಂದಿದೆ. ಯಾರ್ಯಾರು ಉತ್ತರ ಕರ್ನಾಟಕ ಭಾಗಕ್ಕೆ, ಮಂಗಳೂರು ಭಾಗಕ್ಕೆ 2 ಟೈರ್ ಸಿಟೀಸ್ಗಳಲ್ಲಿ ಹೋಗಿ ಆಫೀಸ್ಗಳನ್ನು ಪ್ರಾರಂಭ ಮಾಡಿ, ಈ ಎಸ್ಪೆಷಲಿ IT BT ಕಂಪ್ನಿಯವರು ಪ್ರಾರಂಭ ಮಾಡಿದ್ರೆ ಅವರಿಗೆ ರೆಂಟಲ್ ಸ್ಪೇಸ್ ಏನು ರೆಂಟ್ ಏನಿದೆ ಬಾಡಿಗೆ ಸರ್ಕಾರ ಕೊಡಲಿಕ್ಕೆ ಒಂದು ಮುಂದೆ ಬಂದಿದೆ. ಈ ರೀತಿ ಇನಿಷಿಯೇಟಿವ್ ತಗೊಂಡಿದ್ದಾರೆ, ಇಲ್ಲ ಅಂತಲ್ಲ. ಆಮೇಲೆ ಯಾವುದೇ ಕಂಪ್ನಿ ಹೋಗ್ಬೇಕು, ಬರೇ ಫ್ರೀ ಬೀಸ್ ಕೊಡ್ತೀವಿ, ಲ್ಯಾಂಡ್ ಫ್ರೀ ಕೊಡ್ತೀವಿ ಅಂದ ತಕ್ಷಣ ಅವನಿಗೆ ವ್ಯವಹಾರಿಕವಾಗಿ ಅವನಿಗೂ ಸೆಟ್ ಆಗಬೇಕು, ಅವನಿಗೂ ಬಿಸ್ನೆಸ್ ಆಗಬೇಕು.
ಒಳ್ಳೆ ಒಳ್ಳೆ ಬೆಳವಣಿಗೆ.
ಸೊ ಅದಕ್ಕೆ ಸರ್ಕಾರ ಜಾಸ್ತಿ ಸಬ್ಸಿಡಿಗಳು ಕೊಡ್ತಾ ಹೋದ್ರೆ ಖಂಡಿತವಾಗ್ಲೂ ಜನ ಬರ್ತಾರೆ. ನಮ್ಮ ಇರ್ತಕ್ಕಂಥ ಏನು ಸರ್ಕಾರದ 2.5 ವರ್ಷ ಅವಧಿ ಇದೆ, ನೆಕ್ಸ್ಟ್ ಬಡ್ಜೆಟ್ನಲ್ಲಿ ಇನ್ನು 2 ಬಡ್ಜೆಟ್ಗಳಲ್ಲಿ ಖಂಡಿತವಾಗ್ಲೂ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವೆಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಜಾಸ್ತಿ ಒತ್ತಡ ತಂದು ಇನ್ನ ಲ್ಯಾಂಡು, ಸಬ್ಸಿಡಿ, ವಾಟರು ಫೆಸಿಲಿಟಿ ಕೊಡಲಿಕ್ಕೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಜಾಸ್ತಿ ಗ್ರೋ ಆಗಲಿಕ್ಕೆ ಒತ್ತಡವನ್ನು ತರ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ರೈಟ್ ಸರ್, ನಿಮ್ಮ ಕನ್ನಡ ಪ್ರೇಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ.
ಐತೆ, ನಾವು ಮಾತಾಡೋದೇ ಸಹಜವಾಗಿ ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ತೀವಿ. ನೀನು ಗದಗ್ಲಿಂದ ಇದೆಯಮ್ಮ, ನಿಮ್ಮ ಕನ್ನಡಕ್ಕೆ ಬಳ್ಳಾರಿ ಕನ್ನಡಕ್ಕೆ ಹಾವೇರಿ ಸಾರಿ, ನಿನ್ನ ಕನ್ನಡಕ್ಕೆ ನಮ್ಮ ಕನ್ನಡಕ್ಕೆ ಸ್ವಲ್ಪ ವ್ಯತ್ಯಾಸ ಇದೆ.
ಹಾವೇರಿ.
ನನ್ನ ಕನ್ನಡ ಸ್ವಲ್ಪ ಜಾಸ್ತಿ ಸೋಬರ್ ಆಗಿ ಚೆನ್ನಾಗಿರ್ತಕ್ಕಂಥ ಧಾರವಾಡ ಬಂದ ನಂತರ ಬಳ್ಳಾರಿ ಭಾಷೆ ನಮ್ಗೆ ಸ್ವಲ್ಪ ಜಾಸ್ತಿ ಏನು ಸ್ಟ್ರಾಂಗ್ ಆಗಿರ್ತಕ್ಕಂಥ ವರ್ಡ್ಸ್ಗಳು ಯೂಸ್
ಸ್ಟ್ರಾಂಗ್.
ಹಾಟ್ ಇರ್ತೈತಿ, ಹಾಟ್.
ಮಾಡ್ತೀವಿ, <laughs> ಘಾಟ್ ಅಂತ ಹೇಳ್ಬೋದು. <laughs>